ಎದಕ್ಕೆ ಹಾಕೇನಿ? ಯೂಟ್ಯೂಬಿಗೆ ಹಾಕೇನಿಲ್ಲ, ಬಂದಿದ್ದಿಲ್ಲ ನೀನು ನಿಮ್ಮ ತಮ್ಮ. ಏನಾಗ್ಬೇಕು ನಿನಗೆ? ಹಳೆಯ ನೀ ಹಳೆಯ ಮಾವ ನೀಬ್ರು ಜೋಡಿ ಜೋಡಿ ಚೆನ್ನಾಗೈತೆ ನೋಡ. ಮತ್ತೆ ಹೆಂಗಿತ್ತು ರೀ ಬಜಾರ್ ಇವತ್ತು?
ಬಜಾರ್ ಏನು ಮಾಲ್ ಇದ್ದಂಗೆ ಇತ್ತು ರೀ, ಡಲ್ ಇತ್ತು ಅವತ್ತು.
ಡಲ್ ಐತಲ್ರಿ, ಯಾರಿಲ್ಲ ತೊಗೊಳಕ.
ಯಾರು ಇಲ್ರಿ, ಇಲ್ರಿ, ಬಿದ್ದತ್ರಿ ಇವತ್ತು.
Market ಬಿದ್ದೈತೆ, Market ಬಿದ್ರೂ ರೇಟ್ ಬಿಟ್ಟು ಕೊಟ್ಟಿಲ್ಲ.
ಇಲ್ಲ ಮತ್ತೆ ಗಂಟಾಗಿ ತಂದಿರ್ತೀವಿ ಹೆಂಗ.
<laughs> ಅದಕ್ಕೆ ಸೋಕರ ಲಾಸ್ಟ್ ವೀಕ್ ಶನಿವಾರ ಈ ಲಾಟ್ನ್ಯಾಗ ಒಂದು ಮರಿ ತೋರಿಸಿದ್ದೆ ನಾನು ನಿಮಗೆ. ಒಳ್ಳೆ ಸೆಲೆಕ್ಷನ್ ಮರಿ ಹುಡುಗ ತೊಗೊಂಬಂದಿರ್ತಾನ. ಕೆಲವ್ರಾಗ ಅಮೀನ್ಗಡದಾಗ ನಿಮಗೆ ಸಿಗ್ತಾನೆ ಹುಡುಗ, ಆದ್ರೆ ಸೆಲೆಕ್ಷನ್ ಮರಿ ಇರ್ತೈತಿ. ಯಾರಿಗಾದ್ರೂ ಮರಿ ಬೇಕಾಗಿತ್ತಂದ್ರೆ ಈ ಮನುಷ್ಯನ ಮಕ ನೋಡ್ಕೊಡ್ರಿ, ಮಕ ನೋಡ್ಕೊಂಡು ಬರ್ರಿ. ಕರೆ ಮರಿದಾಗ ಒಳ್ಳೆ ಸೆಲೆಕ್ಷನ್ ಮರಿ ಕೊಡ್ತಾನ. ಇವ ಲಾಸ್ಟ್ ವೀಕ್ನು ನಾನು ಬೆಳಗ್ಗೆ ಬೆಳಗ್ಗೆ ಐದೂವರೆನ ಆರು ಗಂಟೆಗೆ ನಿಮಗೊಂದು ಮರಿ ತೋರಿಸಿದೆ, ಕರಿ ಮರಿ. ಇವತ್ತು ನಾನು ನಿಮಗೆ ಬಿಳೆ ಮರಿ ತೋರಿಸ್ತೇನೆ ನೋಡ್ರಿ. ಸಖತ್ತಾಗೈತಿ. ಮಕ ಈ ಕಡೆ ಮಾಡ. ಹಾಂ ಹಾಂ
ಸರಿ ಸರಿ ಸರಿ.
ಮರಿ ಸಖತ್ತಾಗೈತಿ ನೋಡ್ರಿ. ಜವಾರಿದಾಗ ಐತಿ, ಫುಲ್ ಬಿಳೇದ, ಸಣ್ಣ ಕಿವಿ, ಕೊಂಬನೆ ನೋಡ್ರಿ ಎಷ್ಟು ಚಂದ ಐತಿ ಮರಿ ನೋಡ್ರಿ, ಸಖತ್ತಾಗೈತಿ. ಇದೇ ಎರಡನೇ ಮರಿ. ಕಡ್ಲದಾಗ ಬೆಳಕಾಲ ಅಂಚಿಕ ಬಲ್ ಮರಿ ಥರ ಐತಿ ನೋಡ್ರಿ, ಸಖತ್ತಾಗೈತಿ ನೋಡ್ರಿ. ಇದು ಕೂಡ ಸೆಲೆಕ್ಷನ್ ಮರಿ ನೋಡ್ರಿ. ಈ ಥರ ಮರಿ ನಿಮಗೆ ಸಿಗಂಗಿಲ್ಲ, ಹುಡುಕಿ ಆಡಿದ್ರು ಸಿಗಂಗಿಲ್ಲ ಸಂತ್ಯಾಗ. ಮೂರನೇ ಮರಿ ನೋಡ್ರಿ, ಈ ಅಣ್ಣರ ಕಡೆ ಐತಿ. ಹಿಡಿ ಅಣ್ಣ ಮಕ ಹಿಡಿ ಚಂದಾಗ. ಅಚ್ಚ ಕರೆ ಮರಿ, ಅಂಚಿಕ ಐತಿ ನೋಡ್ರಿ ಇದು. ಒಳ್ಳೆ ಹೈಟ್ ಲೆಂತ್. ನಾಲ್ಕು ಎಷ್ಟು ತಿಂಗಳದ ಮರಿ ಅಣ್ಣ ಇದು?
ನಾಲ್ಕು ತಿಂಗಳು ಬರ್ರಿ.
ನಾಲ್ಕು ತಿಂಗಳದ ಮರಿ ನೋಡ್ರಿ. ಒಳ್ಳೆ ಹೈಟ್ ಲೆಂತ್, ಕೊಂಬನಾಗ ನೋಡ್ರಿ ಹೆಂಗೈತಿ, ಸಖತ್ತೈತಿ, ಸಖತ್ತಾಗೈತಿ. ಸಣ್ಣ ಕಿವಿ, ಜಬರ್ದಸ್ತ್. ಇದು ನಿಮ್ದನ್ ಐದನೇ ಮರಿ, ನಾಲ್ಕನೇ ಮರಿ, ಸಾರಿ ನಾಲ್ಕನೇ ಮರಿ. ಲಾಸ್ಟ್ ವೀಕ್ ಈ ಮರಿ ನಾನು ನಿಮ್ಗೆ ತೋರಿಸಿದ್ದೆ. ಈ ಮರಿ ನೋಡ್ರಿ ಅದು. ಇವು ನಾಲ್ಕು ಮರಿ ವ್ಯಾಪಾರ ಆಗಿದಾವ.
ನಮಸ್ಕಾರ ರೀ ಗಣೇಶಣ್ಣ. ಹಲೋ ಗಣೇಶಣ್ಣರಿಗೆ ನಾಲ್ಕು ಮರಿ ಕೊಡ್ಸಂತ ಹೇಳಿದ್ವಿ ಯೂಟ್ಯೂಬ್ನಾಗ. ಅವ್ರ ಮಕ ನಾವು ನಾವು ಭೇಟಿಯಾಗಿಲ್ಲ, ನಮ್ಮ ಮಕ ಅವ್ರು ಭೇಟಿಯಾಗಿಲ್ಲ. ಅಂದರೆ ಬರೀ ಯೂಟ್ಯೂಬ್ನಾಗ ನೋಡಿ ಹೇಳಿದ್ವಿ, ನಾಲ್ಕು ಮರಿ ಬೇಕ್ರಿ ಚೆನ್ನಾಗಿರೋವು ಆಟದ ಮರಿಗಳು ಅಂತೇಳಿ. ನಾಲ್ಕು ಮರಿ ಕಳಿಸಿದ್ದಾರೆ. ಇದು ಹಣೆ ಮ್ಯಾಗ ಬೆಳಗಿದೆ, ಎರಡು ಕಾಲು ಹಿಂಗೆ ಕಾಲು ಬೆಳಗ, ಬ್ಲ್ಯಾಕ್ ಮರಿ, ಒಂದು ಮರಿ ಇದು ಭಾಳ ಚೆನ್ನಾಗೈತೆ. ಈ ಮರಿ ನಾವು ಕೂಡ್ಲಿ, ನಮ್ಮೂರು ಯಶವಂತ ನಗರ ಅಂತೇಳಿ, ಸಂಡೂರು ತಾಲೂಕು, ವಿಜಯನಗರ ಜಿಲ್ಲೆ. ಕೂಡ್ಲಿಗಿಂದ ಕೂಡ್ಲಿಗೆ ಡೆಲಿವರಿ ಆಗಿದ್ದಾವೆ. ಕೂಡ್ಲಿಗಿಂದ ಬರೋದ್ರಾಗ ನಾಲ್ಕು ಜನ ಕೇಳಿದ್ದಾರೆ ಈ ಮರಿ ನಾಳೆ ಕೊಡ್ತೀರಾ ಹಂಗೆ ಕೊಡ್ತೀರಾ ಅಂತಂದು. ನಾವು ಕೊಡೋಕೆ ತಂದಿಲ್ಲ, ಪ್ರೇಮಕ್ಕೆ ಕಟ್ಟಿ ಮೇಸನ್ ಅಂತ. ಅವರು ಯಾವುದೇ ಥರದ ಮೋಸ ಆಗಲ್ಲ, ದುಡ್ಡು ಹಾಕಿ ಅವ್ರಿಗೆ ಹಾಕ್ಬೋದು, ಹಾಕಿ ಮರಿ ತರಿಸ್ಬೋದು, ಕೊಡಿಸ್ತಾರೆ ಅವ್ರು, ಗ್ಯಾರಂಟಿ ಐತೆ, ನಂಬಿಕೆ ಐತೆ. ನಮಗೆ ಕಳಿಸಿದ್ದಾರೆ. ಇದು ಒಂದೇ ಮರಿ. ಕಟ್ಲ ಕಟ್ಲದಾಗ ಹಣೆ ಮ್ಯಾಗ ಬೆಳಗಿದೆ ನೋಡ್ರಿ, ಹಣೆ ಮ್ಯಾಗ ಬೆಳಗ.
ಲೆಂತ್ ಹೆಂಗಿದೆ, ಹೈಟ್, ಹಿಂದೆ ಕಾಲು ಬಿಳಕಾಲು ಸಿಗೋದು ಕಡಿಮೆ ಈ ಮರಿ. ಈ ಮರಿನೂ ಕೇಳಿದ್ದಾರೆ, ಭಾರಿ ಚೆನ್ನಾಗೈತೆ, ಮುಖದಾಗ ದಪ್ಪ ಐತೆ. ಇದು ಎರಡನೇ ಮರಿ. ಇದು ಮೂರನೇ ಮರಿ. ಇದು ಕಾಲಾಗ ದಪ್ಪ ಇದೆ, ಹಣೆ ಮ್ಯಾಗ ಬೆಳಗಿದೆ. ಇದು ಲೆಂತ್ ಹೈಟ್ ಭಾರಿ ಚೆನ್ನಾಗಿದೆ ಮರಿ. ಇದು ಮೂರನೇದು. ಇದು ನಾಲ್ಕನೇ ಮರಿ. ವೈಟ್ ಮರಿಗ ಕರೆ ಕೊಂಬು, ಕರೆ ಕಣ್ಣು, ಕಾಲಾಗ ದಪ್ಪ ಇದೆ, ಲೆಂತ್ ಇದೆ, ಮರಿ ಭಾರಿ ಫಿಟ್ ಇದೆ, ಹೈಟ್ ಇದೆ, ಭಾರಿ ಲುಕ್ ಇದೆ. ಈ ಮರಿನ ಅಲ್ಲೇ ಇಬ್ಬರು ಮೂವರು ಕೇಳಿದ್ದಾರೆ ಈ ಮರಿ ಕೊಡಂತಂದು, ಆದರೆ ಕೊಡಲ್ಲ ನಾವು. ಪ್ರೀತಿ ಕಳಿಸಿದ್ವಿ ಗಣೇಶಣ್ಣ ಕೊಟ್ಟ ಒಂದ್ಸರಿ ಮೇಯಿಸಿ ಚೆನ್ನಾಗಿ ನೋಡೋಣಂತ. ಗಣೇಶಣ್ಣ thank you ಗಣೇಶಣ್ಣ. ನಾಲ್ಕು ಮರಿ ಸೇಫಾಗಿ ಬಂದು ತಲುಪಿದ್ದಾವೆ. ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ ಗಣೇಶಣ್ಣರು, ಚೆನ್ನಾಗಿ ಫೋನ್ನಾಗ ಮಾತಾಡ್ತಾರೆ, ಯಾವುದೇ ಥರ ಮೋಸ ಇಲ್ಲ. ದುಡ್ಡು ಹಾಕ್ಬೋದು, ತರಿಸ್ಬೋದು ಮರಿಗಳು. ನಮಗೆ ಯಾರೋ ಒಬ್ರು ಕೇಳಿದ್ರು, ಹಿಂಗೆ ಈಗ ಯೂಟ್ಯೂಬರು ದುಡ್ಡು ಹಾಕ್ಬೋದಾ, ಕಳಿಸ್ತಾರಾ ಇಲ್ಲ ಮರಿ ಅಂತೇಳಿ. ಕಳಿಸ್ತಾರೆ ಗ್ಯಾರಂಟಿ. ನಾವು ನಾಲ್ಕು ಮರಿ ತರಿಸಿದ್ವಿ, ಬೇರೆ ಕಡೆ ಎಲ್ಲ ಐವತ್ತು ನಲವತ್ತು ಮೂವತ್ತು ಮರಿ ಕಳಿಸ್ತಾರೆ ಅವರು. ಹಾಗೆ ದುಡ್ಡು ಹಾಕ್ತಾರೆ, ಮರಿಗಳನ್ನು ಕಳಿಸ್ತಾರೆ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ತರಿಸ್ಬೋದು. Thank you ಗಣೇಶಣ್ಣ.
ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. amingad ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ, ಎಷ್ಟು ತಿಂಗಳದ ಮರಿ ಎಲ್ಲ ವಿಚಾರಿಸೋಣಂತೆ. ಸೊ ಅದರ ಮರಿದ್ ನೋಡ್ರಿ, ಲಾಟ್ ಬಂದದ. ಆಲ್ಮೋಸ್ಟ್ ಸಖತ್ತಾಗಿರುವಂಥ ಲಾಟ್, ಹತ್ತು ತಿಂಗಳದ ಮರಿ. ಆಲ್ಮೋಸ್ಟ್ ಬಕ್ರೀದ್ಗೋಸ್ಕರ ಬ ಪರ್ಫೆಕ್ಟ್ ಇರುವಂಥ ಮರಿ ಇವು. ಇನ್ನೂ ಮೂರು ತಿಂಗಳ ಬ್ಯಾಲೆನ್ಸ್ ಉಳ್ದದ. ಹತ್ತು ಹತ್ತು ತಿಂಗಳದ ಮರಿ almost forty K G forty plus ಇದಾವ. ಕೆಲವು ಫಿಫ್ಟಿ ಕೆ ಜಿ ಲೈವ್ ವೇಟ್ನು ಇದಾವ ಇದ್ರಾಗ. ಸಖತ್ ಅದ ನೋಡ್ರಿ ಮರಿನ. ಇದು ಮರಿ ಅದ ನೋಡ್ರಿ. ಸೊಗರೆ ನಲವತ್ತೈದು ಮರಿ ಅದಾವ. ಏನು ಹೇಳಿರಿ ವ್ಯಾಪಾರ ರವೇಣ? ಹಾಂ, ಇಪ್ಪತ್ತೆರಡು ಸಾವಿರದಂಗೆ ಹೇಳ್ಯಾರಂತ ನೋಡ್ರಿ. ಮರಿ ಹೈಟ್ ಎಲ್ಲ ಅಂತ ನೋಡ್ರಿ, ಸಖತ್ತೈತಿ. ಸೊಗರ ಮರಿ ಲಾಟ್ ನೋಡ್ರಿ ಇದ.
ವ್ಯವಹಾರ ಆಗ್ಯಾವ್ರಿ ಇವು.
ವ್ಯವಹಾರ ಆದ್ರಿ ಏಸ್ ಮರಿ ಇವು?
ಹ್ಞೂ, ಅವು ಒಟ್ಟ ಎಂಬತ್ತು ಮರಿ ಅದಾವ ರೀ.
ಎಂಬತ್ತು ಮರಿ,
ಅದ್ರೊಳಗೆ ಮೂವತ್ತು ಮರಿ ಹಾಕೊಳೋದು ಒಂಬತ್ತು ಸಾವಿರದ ಎರಡುನೂರು ಹಂಗೆ ವ್ಯವಹಾರ ಎರಡುನೂರು ಹಂಗೆ
ಒಂಬತ್ತು ಸಾವಿರದ ಎರಡು ನೂರ ಅಂದಂಗೆ ವ್ಯಾಪಾರ ಆಗೈತಿ ಮೂವತ್ತು ಮರಿಗೆ.
ಮೂವತ್ತು ಮರಿಗೆ ಮೂವತ್ತು ಮರಿ ಎಂಬತ್ತು ಮರಿ ಅದಾವ ರೀ.
ಎಷ್ಟು ಮರಿ ಇದಾವ ಅಂತಂದ್ರಿ? ಎಂಬತ್ತು ಮರಿದಾಗ ಮೂವತ್ತು ಮರಿ ತಕೊಂಡಾರನ್ರಿ.
ಹ್ಞೂ, ಅವ್ರ ಮನ್ಸಿಗೆ ಬಂದಿದ್ದು.
ಆಲ್ರೆಡಿ ಲೋಡ್ ಮಾಡತ್ತಾರ.
ಹಾಂ, ಅವ್ರ ಮನ್ಸಿಗೆ ಬಂದಿದ್ದು ತೊಗೊಳೋದು ಮೂವತ್ತು ಮರಿ.
ಸೋದರ ಟೈಮ್ ನೋಡ್ರಿ, ಐದು ಮೂವತ್ತ್ನಾಲ್ಕು, ಐದು ಮೂವತ್ತ್ನಾಲ್ಕು, ಶನಿವಾರ ಫೆಬ್ರವರಿ ಎಂಟು. ಬೆಳಗ್ಗೆ ಬೆಳಗ್ಗೆನ ವ್ಯಾಪಾರ ಮೂವತ್ತು ಮರಿ ಮುಗ್ದಾವ ನೋಡ್ರಿ.
ಮರಿ ಚಲೋ ಅದಾವ, ಭಾರಿ ಅದಾವ ಮರಿ, ಅಷ್ಟು yelaga ಮರಿ,
ಮರಿ ಸಖತ್ತಾಗದಾವ ಎಲ್ಲ, ಪ್ಯೂರ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಮರಿ ನೋಡ್ರಿ ಇವು.
ಯಾವ ಹೆಸರು ಇಡಂಗಿಲ್ಲ.
ಹ್ಞೂ ಹ್ಞೂ ಯಾವ್ರದವ್ರು ತೊಗೊಂಡಾರ?
ಇವರು ಅಲ್ಲಿ ಅದಾರ ನೋಡ್ರಿ.
ಎಷ್ಟಕ್ಕೆ ಮುಗಿದ್ವು ಅಣ್ಣ ಅವು? ಎಷ್ಟಕ್ಕೆ ಮುಗಿದ್ವು?
ಒಂಬತ್ತು ಇನ್ನೂರು ಮುಗ್ದಲ್ರಿ.
ಮರಿ ಚೆನ್ನಾಗದಾವ, ಮೂವತ್ತು ಮರಿ ತೊಗೊಂಡಾರ ನೋಡ್ರಿ. ಒಂಬತ್ತು ಸಾವಿರದ ಎರಡುನೂರ, ಒಂಬತ್ತು ಸಾವಿರದ ಎರಡುನೂರ ಅಣ್ಣ, ಎರಡುನೂರು ಮೂವತ್ತು ಮರಿ ಅಲ್ಲ
ಹಿಡ್ಕೊಂಬಾರ ಹಂಗೆ ಕಿವಿನ ಹಂಗೆ ಹಿಡ್ಕೊ, ಎತ್ತು ಎತ್ತು ಹಂಗೆ.
ಹೇಳುದು ಇಪ್ಪತ್ತ.
ಏ
ನಾ ಐದು ಮರಿ ನಮ್ಮ ಮನಿಗೆ ಬಂದ್ರೆ ಮತ್ತೆ ಹೆಚ್ಚಿಗೆ ಹಾಕೊಂತೀವಿ.
ಇನ್ನ ಐನೂರು ರೂಪಾಯಿದಾಗ ಯಾವಾರ ಬಂದ ತೋರಪ್ಪ ಈಗ ಹೇಳಬಿಲ್ಲ.
ಒಂಬತ್ತು ಸಾವಿರದ ಹೋಗ್ಬಿಡ ಅಂತ ಹೇಳ್ಬಿಡಿ. ಏ ಮರಿ ಅಪರ ತಡೆ ಬರ್ತೀವಿ ಹೊಳ್ಳಿ.
ಏ ಐದ್ನೂರು ಬಿಡು, ಐದ್ನೂರು ಕೊಡ್ತೀವಿ ಹೋಗ.
ಹಂಗ
ಮುಗಿದೋತು. ಅವ್ನ್ದು ಒಂಬತ್ತು ಸಾವಿರದ, ನಮ್ದು ಎಂಟು ಸಾವಿರದ ಐದ್ನೂರು ಬಿಡುದು, ಐದ್ನೂರು ಕೊಡುದು.
ಅಯ್ಯೋ, ನೀವು ಆಟ ಕೇಳಿದಾಗ ಎಂಟು ಕೇಳಿದಾಗ ಎಂಬತ್ತು ಸಾವಿರ ಎರಡ್ನೂರು ಇತ್ತು.
ಏ ಹಂಗಿರಂಗಿಲ್ರಿ
ಇಲ್ಲ ಮಲಕ್, ನೀ ಹೆಂಗಾರ ಕೇಳಿದ್ರೆ ಬಾಜಾರ್ ಬ್ಯಾಡ ಅಂದಂಗಿಲ್ಲ. ಇದು ಬಾಜಾರ್ ಇದು.
ಏನ ನೋಡು, ಚಂದ ಐತಿ ವ್ಯಾಪಾರ ಹೇಳ್ತೀನಿ.
ನಿಮ್ದು ಇವಂದು ಒಂಬತ್ತು ಸಾವಿರ, ನಿಮ್ದು ಎಂಟೂವರೆ ಸಾವಿರ.
ಹ್ಮ್ ಹ್ಮ್ ಹೇಳು.
ಐದ್ನೂರು ರೂಪಾಯಿದಾಗ ಯಾವಾರ ಬಂದತ್ ಹೇಳಂದೆ. ತೋ ಹಿಡ್ಕೋ ಇಲ್ಲ.
ನಾ ಏನ್ ಹೇಳಿದ್ರಿ ಹೇಳ್ತೀನಿ ಕೇಳ.
ಹೆಂಗ ಯಾವಾರ ಹೇಳಿದ್ರೆ ಎರಡು ಮನಿ ದೀಪ ಹಚ್ಚೋಂಗ ಹೇಳೋರ್ ನಾವು.
ಏ ಮರ, ನೀನು ಮುಂಜಾನೆ ಕಿರಿಕಿರಿ ಆಗ್ಬಾರ್ದು,
ಅಣ್ಣ.
ನಾವ್ ಒಂದ ಮನಿ ದೀಪ ಹಚ್ಚೋರು.
ಬೆಳಗ್ಗೆ ಬೆಳಗ್ಗೆ ಬೋಣ್ಗಿ ವ್ಯಾಪಾರ ಐತಿ,
ಬೆಳಿಗ್ಗೆ ಇಲ್ಲ
ಬೋಳಿಗೆ ಅಲ್ರಿ ಮಲಕ್ರ, ಹಂಗ ಅದರಿ.
ಮುಗಿಸ.
ಬೋನ್ಗೆ ಐತಿ ವ್ಯಾಪಾರ.
ದುಡುಕ್ ಬೇಡ, ದುಡುಕ್ ಬೇಡ,
ಇಪ್ಪತ್ ಮರಿ ಇಪ್ಪತ್ತೆರಡು ಮರಿ ಉಳುತ್ತಾ
ಈಗ ನಾ ಹೇಳಿದ
ಮುಗಿಸ್ಬಿಡ.
ಅಲ್ಲ, ಇದನ್ ಮಾಡ್ಬಾರ್ದು.
ಹೆಚ್ಚು ಇಲ್ಲ ಕಮ್ಮಿ ತೋ ಹಿಡ್ಕೊಲ್ಲ.
ಮುಂಜಾನೆ ಬೋಣಿಗೆ ನಿನ್ಗ ಒಳ್ಳೇದಾಗುದೈತಿ.
ಮಲಕ್ರ, ಇಪ್ಪತ್ತೆರಡು ಮರಿ ಉಳುತ್ರಿ ಮಲಕ್ರ, ಇಪ್ಪತ್ತೆರಡು ಮರಿ ಉಳುತೈತಿ
ಏ ಸೊಕರ ಹಿಡ್ಕೊ.
ಅಲ್ಲ ಅಲ್ಲ ಇರ್ಲಿ, ಕೇಳಿ
ಇನ್ನ.
ಅಲ್ಲ ಆತ ಹಿಡ್ಕೊ
ಹೇಳ್ತೀನಿ.
ನಿಂದ ಗಂಟು ಹೋಗತ್ತಲ್ಲ.
ಹಿಡ್ಕೊ ಇಲ್ಲ. ನಿಂದು ಒಂಬತ್ತು ಬೇಡ, ಅವ್ರದ್ದು ಎಂಟೂವರೆ ಬೇಡ, ಎರಡೂವರೆ ನೂರು ಬಿಡು, ಎರಡೂವರೆ ನೂರು ಕೊಡ್ತಾರೆ. ಎರಡು ಮನಿ ದೀಪ ಹಚ್ಚೋಂಗ ಆತ್ ಸಮಾಡ ಹೋಗ.
ಏ ಕರೆಕ್ಟ್ ಐತಿ, ಹೋಗ್ ಹೋಗ.
ಸಣ್ಣ ಮಾಡಿ, ಸಣ್ಣ ಮಾಡೋಣ,
ಸಾಮಾಡ ಏಳುವರೆ ನೂರ ಹಂಗ
ಅಣ್ಣ ಅಣ್ಣ, ನಾ
ಏ ಸಣ್ಣ ಮಾಡೋಣ.
ಸಾಮಾಡಿಗೆ ಎರಡು ಮನಿ
ನಾ ಹೋಯ್ತಿ
ಹೇಳೋದು ಅರ್ಥ ಮಾಡ್ಕೊ.
ದೀಪ ಹಚ್ಚೋಂಗ
ಮುಂಜಾನೆ
ಒಯ್ತಿರ ಒಯ್
ಹೇಳತ್ತಿಲ್ಲ.
ಬೋಣ್ಗಿ
ನಾಡಿ ವ್ಯಾಪಾರ.
ಏ ಸಾಮಾಡಿ ಬೋನಿ ಮಾಡ.
ಬೋಣ್ಗಿ ಮಾಡ್ಕೋ, ಬೋಣ್ಗಿ ವ್ಯಾಪಾರ.
ಒಯ್ತಿ ಅಂದ್ರ ಒಯ್ಯ, ಅದೇ ಸಿಕ್ಕಿಲ್ಲ.
ಏ ಹೆಂಗ?
ಒಂದ್ ನೂರು ಕಮ್ಮಾರ ಒಯ್ರಿ, ಒಂದ್ ರೂಪಾಯಿ ಕಮ್ಮಾರ ಮರಿ ಕೊಡಲ್ಲ.
ಏ ಇಲ್ಲ ಬೇಡ ಬಾ, ತೋ ಬಾ, ತೋ ತುಂಬ ನೂರ್ ತುಂಬ ಬಾ.
ಇಪ್ಪತ್ ಮರಿ ಉಳ್ತು. ತೋ ತೋ ತೋರಿ ಪಾಪ, ಅದೇ ಸಿಕ್ಕಿಲ್ಲ.
ಏನ ನೂರು ಐವತ್ತಂದ್ರೆ ವ್ಯಾಪಾರ ಅಲ್ಲ, ಎಂಟ್ನೂರ್ಲಿ ಸಾಮರ್ಥ್ಯ ನೀನು ಸಂತೋಷ ಸಾಮರ್ಥ್ಯ ಬಿಡತ್ ಕೈ ಬಿಡ.
ಹಿಡ್ಕೋ
ಏನಿದ್ರ ನಾ ಮರಿ ತೆಗಿತೀವಿ, ಮನುಷ್ಯ ಮನುಷ್ಯ ಬಂದ್ ಮರಿ ತೆಗಿತೀವಿ
ಹಿಡ್ಕೋ ಮರಿ.
ಎಂಟು ಸಾವಿರದ ಎಂಟುನೂರ ಹಂಗೆ ಮರಿ
ಮನ್ಸಿ ಬಂದ್
ನಾವು. ಮನುಷ್ಯ ಬಂದಿದ್ವು
ಮುಗಿದು ನೋಡ್ರಿ.
ತಂತಿ ಬರಿ ಕೊಡ ಬಂದು ಅಮ್ರಪ್ಪಣ.
ಸಖತ್ತೈತಿ ಮರಿ ಮಾತ್ರ, ಕ್ವಾಲಿಟಿ ವೈಸ್.
ತಂತಿ ಬರಿ, ತಂತಿ ಬರಿ
ಹೈಟ್ ಲೆಂತ್ ನೋಡ್ರಿ, ಕಾಲಾಗ ನೋಡ್ರಿ, ಲೆಂತ್ ನೋಡ್ರಿ.
ಅಣ್ಣ. ಏನಾಯ್ತು, ಗಾಡಿನ ತೊಗೊಂಬಂದ್ ಬಿಡೋಣ ರಿವರ್ಸ್.
ಗಾಡಿ.
ಅಣ್ಣ ನಾ ಗಾಡಿ ತೊಗೊಂಬಂದ್ ಬಿಡು ಹೇಳ್ತೀನಿ.
ಬೇಕಾದ ಮರಿ ಕಿತ್ತು ನಾಲ್ಕು ದಿನ ಹೋಗ್ತೈತಿ.
ಅಣ್ಣ ಗಾಡಿ ತೊಗೊಂಬ,
ಬಾ ಬಾ ಪಟ ಪಟ
ಸೆಕೆಂಡ್ ಲಾಟ್.
ಇತ್ತ ತೊಗೊಂಬ, ಇತ್ತ ತೊಗೊಂಬ ಅಣ್ಣ ಗಾಡಿ.
ಟೈಮ್ ನೋಡ್ರಿ, ಆರು ಗಂಟೆ ನಾಲ್ಕು ನಿಮಿಷ. ಮತ್ತೆ ಮರಿ ಮುಗಿದ್ವು.
ಹತ್ತು ನೋಡ್ಕೊಳ್ಬೇಕು ಇನ್ನ.
ಒಳ್ಳೆ ಕ್ವಾಲಿಟಿ ಮರಿ.
ಹ್ಞೂ, ಯಾಕೋರಿ ಯಾವ ಯಾವ ತೊಗೊಂಡ್ಬಿಡುದು.
ಅಣ್ಣ ಅಣ್ಣ ಈಗ
ಒಂದೇ ಮರಿ, ಹೈಟ್ ಲೆಂತ್ ನೋಡ್ರಿ, ಚೆನ್ನಾಗದ ಅದು.
ಏನ್ ಹತ್ತು ನೋಡ್ತಿರ್ತೀನಿ ಹೋಗೋಣ. ಅದು ನೋಡಿ ಮಾತಾಡ್ಬೇಡ್ರಿ ಅಂತ ಮರಿ ತಿಂದಿರ್ತೀರಿ.
ಬೇಕಾದ್ ನೋಡ್ಕೊ ನೀನು.
ಅಣ್ಣ ಎಲ್ಲ ಚೆಕ್ ಮಾಡಿದ್ದೆ ನಾನು, ಯಾಕಂದ್ರೆ ಒಂದು ಅಲ್ಲ ನನಗೆ ನನಗೆ ಗೊತ್ತೈತೆ ಅಲ್ಲ, ಅವ್ರಿಗೂ ಹೇಳ್ಬೇಕಲ್ಲಿ ನಾವು ತರೋದಿಲ್ಲ ಅಂತ ನಾವು
ಬೇಕಾದ್ರೆ ನೋಡಿ ಕಲಪಣ ಅಂತ ಮರಿ ತೋರಲ್ಲ ನಾವು.
ಅವ್ರಿಗೆ ಗೊತ್ತಿರಂಗಲ್ಲ ಅಣ್ಣ, ಅವ್ರು ಹೊಸದಾಗಿ ಬಂದಿರ್ತಾರೆ, ಅವ್ರಿಗೆ ಗೊತ್ತಿರಂಗಲ್ಲ.
ಅವರು ವಿಚಾರ ಮಾಡ್ಬೇಕ.
ವೈಟ್ ಇಡಿ, ಫುಲ್ ವೈಟ್.
ನೋಡ್ಕೊ,
ಯಾಕೆ ಅವ್ರ ಪಾಪ ಅವ್ರು ರೊಕ್ಕ ಕೊಡ್ಕೊಂಡಿರ್ತಾರೆ.
ವೈಟ್ ಹಾಕು.
ಎಲ್ಲಿ ಒಂದ್ ಸ್ವಲ್ಪ ಕಲರ್ ಇಲ್ಲ.
ಇಲ್ಲ ನಾನು ಒಟ್ಟು ಡೊಂಕ ಮರಿ ತಿರಬಿಡಲ್ಲ ನಾನು. ಡೊಂಕ ನೀ ಮೋಸ ವ್ಯಾಪಾರ ಇಲ್ಲ, ಡೊಂಕ ಮರಿನ ಕಾಲ ತರಲ್ಲ ನಾನು ಮರಿನ. ನೀ ಹತ್ತು ದಿನ ಆ ಗಾಡಿ ಹಾಕೊಂಡು ಹಳ್ಳಿ ನೋಡ್ಕೊಂಬಗಿ ನೋಡ್ಕೊ, ಲಂತ್ ಬರಿ ನೋಡಿ ಅಂತ ಬರ್ತಾನೆ ನೋಡ್ಕೊ. ಅದು ನೋಡು ಅಲ್ಲಿ ಆ ಅಂಬ್ರ ಬಣ್ಣ ಕೈ ಮರಿ ನೋಡು,
ಕಾಲ ನೋಡ್ಕೊ ನೀನು ಆರ್ ತಾಸು ಹಾಕೊಂಡು ಮರಿ ಅಂತ ಹಂಗ್ ಮರಿ ಹಂಗ್ ಮರಿ ಹಂಗ್ ತಂದಿರ್ತೀವಿ ನಾವು.
ಮರಿ ನೋಡ್ರಿ, ಇಲ್ಲದ ಅಣ್ಣ
ಲಂತ್ ಬರಿ ನೋಡು.
ಇದಿಡಿ ಇದಿಡಿ
ಇಲ್ಲಿ ನೋಡಿ, ಈಗ ಇದು ನೋಡುಗ,
ಅದ್ರ ಬಾಜು ಇದ್ದಿದ್ದು ಇದು ಒಂದು ಹಿಡಿ ಅಣ್ಣ,
ಇಲ್ಲಿ ನೋಡಿ ಈಗ
ಇದು ಹಿಡಿ ಅಣ್ಣ, ಇದು
ಕಲಪಣ ಅವ್ರಿಗೆ ಕೊಟ್ಟು ಕೊಟ್ಟು ಇವೆಲ್ಲ ಪದ್ಧತಿ ತೋರ್ಸು.
ಇದು ಹಾಂ ಅದು
ವೈಟ್ ಹಾಕೋ ಬರೀ.
ನಾ ವೈಟ್ ಮರಿನ ತೆಗಿತೀನಿ.
ಶಿವಣ್ಣ ಇಲ್ಲಿ ಶಿವ
ಇಲ್ಲಿ ಅದೊಂದು
ಇದು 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 ನೋಡು, ಇದು
ಇದು ಹಿಡಿ ಅಣ್ಣ ಕೈಯಾಗ, ಇದು ಯಾಕೆ ಬಿಡ್ತೀಯ ಹಿಡಿ ಅಣ್ಣ, ಅದೇ ಹಿಡಿ. ಅಲ್ಲ ಎಲ್ಲೆಲ್ಲ ಒಂದು ಐತಿ ಕೋಡ್ನ್ಯಾಗ ಚಲೋ ಐತೆ ಅಣ್ಣ ಇದು ಇದು ಹಾಂ ಹಾಂ
ಯಾವ್ದಾ? ಇದು ಇದು ಹೌದಾ?
ಅಲ್ಲಿ ಅನ್ಸಕತ್ತ ನನ್ನ.
ಎಷ್ಟ ಎಷ್ಟಾದ ಎಷ್ಟಾದ?
ಹತ್ತಾದ.
ಹಾಂ, ಇನ್ನು ಐದು ಹಾಕು.
ಹ್ಮ್
ಅಣ್ಣ ಇದು ತಗೋ ಅಣ್ಣ, ಇದೇ ತಗ. ಹಾಂ
ಮರಿ
ಈಗಲ್ವಾ?
ಮರಿ ನೋಡ್ರಿ ಫುಲ್ ಲೋಡ್ ಆಗ್ಯದ ಬೆಳಗ್ಗೆ ಬೆಳಗ್ಗೆನೆ. ಟೋಟಲ್ ಇಪ್ಪತ್ತೈದು ಅಲ್ಲ ಅಣ್ಣ?
ಹಾ ಇಪ್ಪತ್ತಾರು
ಇಪ್ಪತ್ತಾರು.
ಯಾವ ಇಪ್ಪತ್ತಾರ? ಯಾವೂರು? ಹಾಂ, ಕುಂಬಳಗೋಡು, ಮೈಸೂರು.
ಕುಂಬಳಗೋಡು, ಕುಂಬಳಗೋಡು, ಮೈಸೂರು ರೋಡು.
ಅಣ್ಣ ನೀವು ಇಲ್ಲಿ ನಿಂದ್ರಿ ಹೇಳ್ತೀನಿ ಮರಿ ಅಣ್ಣ, ಬಿಡೋದನ್ನ ಹಾಕ್ಬೇಡಿ, ಇಲ್ಲಿ ನಿಂದ್ರಿ ಉಟ್ರು ಹೇಳ್ತೀನಿ.
ಒಳ್ಳೆ ಸೆಲೆಕ್ಷನ್ ಮರಿ. ಇಬ್ರು ಮಂದಿ ಬಂದು ತೊಗೊಂಡಿದಾರ. ಎರಡು ಬ್ಯಾಚ್, ಒಂದು ಇಪ್ಪತ್ತು, ಒಂದು ಆರು.
ಬೇಕು ನಮಗ. ಅವರು ನಿಮ್ಮನ್ನ ನೋಡಿದ್ರಲ್ಲ
ಒಳ್ಳೆ ಸೆಲೆಕ್ಷನ್ ಮರಿ. ಸೊಕರ ಎಷ್ಟಕ್ಕದಣ್ಣ? ಹತ್ತು ಸಾವಿರ ಅಲ್ಲ? ಎಷ್ಟು ಮರಿ ಇದ್ವಣ್ಣ?
ಇವು ಇಪ್ಪ ನಾಲ್ಕು ಮರಿ ಸರ್.
ನಲ್ವತ್ತು ಮರಿ. ಎಷ್ಟು ಮರಿ ತೊಗೊಂಡ್ರಿ?
ಯಾರು ಸರ್ ಅವರು?
ಹಾಂ,
ಅವರು ಇಪ್ಪತ್ತು ಇಪ್ಪತ್ತೈದು ಮರಿ ಸರ್.
ಇಪ್ಪತ್ತೈದು ಮರಿ. ಈ ನಮ್ಮ ಸೌಕಾರ ಒಳ್ಳೆ ಸೆಲೆಕ್ಷನ್ ಮರಿ ತೆಗಿತಾರ. ಬರ್ರಿ ಸೌಕಾರ, ಆರಾಮ್ ರೇ? ಆರಾಮ್ ರೇ? ಆರಾಮ್ ರೇ. ಒಳ್ಳೆ ಸೆಲೆಕ್ಷನ್ ಮರಿ ತೆಗೆದಿರ್ತಾರೆ ಇವ್ರ. ಒಳ್ಳೆ ಹೈಟ್ ಲೆಂತ್ ಜಂಪ್ ಇರೋಂಥ ಮರಿ. ಎಷ್ಟು ಮರಿ ತೊಗೊಂಡಣ್ಣ? ಇಪ್ಪತ್ತೈದು. ಏನು ಎಷ್ಟಕ್ಕೆ ವ್ಯಾಪಾರ ಆದ್ರಿ? ಹತ್ತು ಸಾವಿರ. ಏನು ಹೇಳಿದ್ರು ಅವ್ರು ವ್ಯಾಪಾರ? ಹನ್ನೊಂದು ಸಾವಿರ. ನೀವು ಹತ್ತು ಸಾವಿರಕ್ಕೆ ಮುಗಿಸಿರಿ. ಒಳ್ಳೇದು. ಎಷ್ಟು ಎಷ್ಟು ಮರಿ ತೊಗೊಂಡ್ರಿ? ಇಪ್ಪತ್ತೈದು ಮರಿ ನೋಡ್ರಿ. ಎಲ್ಲ ಗುರ್ತ ಹಾಕಿದಾರ, ನೀಲಿ ಕಲರ್ ಬಣ್ಣ ಹಾಕಿದಾರ. ಒಳ್ಳೆ ಹೈಟ್ ಲೆಂತ್. ಈಗ ಗಾಡಿಗೆ ಲೋಡ್ ಮಾಡ್ತಾರ. ಅಣ್ಣ ಯಾವ ಅಣ್ಣ ತೊಗೊಂಡಿದ್ದೆ? ಆನೆಗಾಡ್, ಆನೇಕಲ್, ತಮಿಳ್ನಾಡು ಅಲ್ಲ? Tamil Nadu, Anekal border, Karnataka border, Karnataka ಮತ್ತು ತಮಿಳ್ನಾಡು ಬಾರ್ಡ್ರ್.
ದೂರಿಂದ ಕಾಣುತ್ತೆ ನೋಡ್ರಿ. ಮೇವು ತಿನ್ನೋಂಥ ಮರಿ, ನಾಲ್ಕು ತಿಂಗಳದ ಮರಿ ನೋಡ್ರಿ. ಆಲ್ಮೋಸ್ಟ್ ಒಂದು ಹದಿನೈದು ಹದಿನಾರು ಕೆ ಜಿ ಲೈವ್ ವೇಟ್ ಬರುತ್ತೆ. ಮರಿ ಸೆಲೆಕ್ಟ್ ಮಾಡಿ ತೆಗಿಯಾಕತ್ತಾರ ನೋಡ್ರಿ. ಅಂದ್ರೆ ಅವ್ರು ಬಿಟ್ಟಿರುವಂಥ ಮರಿ ಆ ಕಡೆ ಲಾಟ್ನೇ ಹಾಕಾಕತ್ತಾರ. ಸೆಲೆಕ್ಷನ್ ಮಾಡಿದ ಮರಿ, ಸಾರಿ ಸೆಲೆಕ್ಷನ್ ಮಾಡಿದ ಮರಿ ಆ ಕಡೆ ಲಾಟಿಗೆ ಹಾಕ್ತಾ ಇದ್ದಾರೆ. ಲಾಟ್ ನೋಡ್ರಿ ನಿಮಗೆ ಖಾಲಿ ಆಕತಿ ಹೆಂಗೆ. ಸೆಲೆಕ್ಟೆಡ್ ಮರಿ ಎಲ್ಲ ಬಿಳೆ ಮರಿ ತೆಗ್ದಿದ್ದಾರೆ ಅವರು. ಈ ಖಾಲಿ ಆದ ತಕ್ಷಣ ನಿಮ್ಗೆ ಗೊತ್ತಾಗತ್ತೆ ಯಾವ ಥರ ಮರಿ ತೆಗ್ದಿದ್ದಾರೆ ಅಂತಂದೇಳಿ. ಎಲ್ಲ ಬಿಟ್ಟಿರುವಂಥ ಮರಿ ಕೆಂದ. ಇಪ್ಪತ್ತೈದು ಮರಿ ತೆಗ್ದಿದ್ದಾರೆ ನೋಡ್ರಿ. ಖಾಲಿನ ಆತು, ಲಾಟ ಖಾಲಿ ಆತು ನೋಡ್ರಲ್ಲ. ಸಾಕು.
ಅದೊಂದು ಇಪ್ಪತ್ತಾರು ಹಾಕ್, ಇಪ್ಪತ್ತಾರು ಹಾಕ್. ಇದೊಂದು ಹಾಕಿ ಇಪ್ಪತ್ತೇಳು, ಇದೊಂದು ಹಾಕಿ ಇಪ್ಪತ್ತೇಳು,
ಇಪ್ಪತ್ತೇಳು ಮರಿ,
ಅದೊಂದು ಹಾಕು, ಅದು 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 ಇಪ್ಪತ್ತೇಳು ಹಾಕು,
ಇಪ್ಪತ್ತ
ಹಾಕು.
ಇಪ್ಪತ್ತೆಂಟು ಇಪ್ಪತ್ತೆಂಟು ಮ ಎಂಟು ಮರಿ ತೊಗೊಂಡ್ರು ನೋಡಿ. ಇಪ್ಪತ್ತೆಂಟನಾಗ ಒಂದು ತೆಗೆದ್ರೆ ಮತ್ತೆ ಇಪ್ಪತ್ತೇಳು ಆತು, ಮತ್ತೆ ಇಪ್ಪತ್ತೆಂಟು, ಮತ್ತೆ ಒಂದು ಹಾಕಿದ್ರೆ ಇಪ್ಪತ್ತೆಂಟು.
ಏ ಏಟ್ ಮರಿ ತೊಗೊಂಬತ್ತಿ ನೀನು? ಒಂದು ಸಾವಿರ ಮರಿ ಬೇಕು ನೋಡಿ ಈಗ ನೀನು ಕೊಡ್ತೀಯಾ?
ಇಪ್ಪತ್ತೆಂಟು ಮರಿ ಆರಿಸಿದ್ರು ನೋಡ್ರಿ. ಈಗ ಚೆನ್ನಾಗಿ ಕಾಣ್ತಾವ ನೋಡ್ರಿ ಲಾಟ್ನಾಗ ತೆಗ್ದಿರೋಂಥ ಮರಿ, ಮಿಂಚ್ತಾವ ಹಂಗೆ.
ಬೇರೆ ಎತ್ಕೊಂತೀಯಾ?
ಮರಿ ನೋಡ್ರಿ, ಸೈಜ್, ಲೆಂತ್, ಹೈಟ್, ಗಡ್ಡೆಗೆ ನೋಡ್ರಿ ಎಷ್ಟು ಚೆನ್ನಾಗೈತಿ. हथियार देखो उसका कितना अच्छा है. कर्ण कर्ब काले आंख पे, जबरदस्त हाइट लेंथ पे. ಸೊಕರ ಎಷ್ಟಲ್ಲಿದೆ? ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ನಲವತ್ತಾ? ನಲವತ್ತು ಸಾವಿರ. ಯಾರು ಕೇಳೋಗ್ಯಾರ? ಎಷ್ಟಕ್ಕ? ಮೂವತ್ತೊಂದು ಸಾವಿರ ಕೇಳತ್ತಾರಂತ ನೋಡ್ರಿ.
ನಮ್ದು ಫೋಟೋ ಇದಕ್ಕೆ ಹಾಕಿಲ್ಲ.
ಯಾ ಹಾಕೇನಿಲ್ಲ ನಿಂದ? ಎದಕ್ಕೆ ಹಾಕೇನಿ?
ಇದು ಯೂಟ್ಯೂಬಿಗೆ.
ಯೂಟ್ಯೂಬಿಗೆ ಹಾಕೇನಿಲ್ಲ? ಬಂದಿದ್ದಿಲ್ಲ ನೀನು ನಿಮ್ಮ ತಮ್ಮ. ಏನಾಗ್ಬೇಕು ನಿನಗೆ? ಹಳೆಯ ನೀ ಹಳೆಯ ಮಾವ ನೀಬ್ರು ಜೋಡಿ ಜೋಡಿ ಚೆನ್ನಾಗೈತೆ ನೋಡ. ಹೋದ ವಾರ ಹಾಕಿದ್ದಲ್ಲ ನಿಮ್ಮಿಬ್ರದ್ದು, ಯಾರ್ಯಾರಿಗೆ ತೋರಿಸಿದ್ರಿ ಮನ್ಯಾಗ? ಎಲ್ಲರಿಗೂ ತೋರಿಸಿದೆ. ಭಾರಿ ಬಿಡ ನಿಮ್ದು. ಹಾಂ ಚಗರ ಎಷ್ಟಲ್ಲ? ಎರಡಲ್ಲ? ಎರಡಲ್ಲ. ಏನು ಹೇಳಿರಿ ವ್ಯಾಪಾರ?
ನಲವತ್ತೈದು.
ನಲ್ವತ್ತೈದು. ಯಾರು ಕೇಳೋಗ್ಯಾರ? ಎಷ್ಟಕ್ಕ? ಮೂವತ್ತೆಂಟಕ್ಕೆ. ಚೆನ್ನಾಗೈತೆ ನೋಡ್ರಿ. ಕಲರ್ ಕಾಂಬಿನೇಷನ್ देखिए, white with brown patches, marble Singh में बच्चा ज़बरदस्त है बच्चा। हाइट लेंथ जब दो दांत में बच्चा है। ಎರಡಲ್ಲಿ ಮರಿ ನೋಡ್ರಿ. ನಾ ಒಂದು
ಹಿಡ್ಕೊ ಹಿಡ್ಕೊ ಮರಿ ಹಿಡ್ಕೊ.
ಎರಡು ಹಿಡ್ಕ ಹಿಂಗೆ ಹಿಡ್ಕ ಹಿಂಗೆ ಹಿಡ್ಕ.
ಮರಿ ಹಿಡ್ಕೊರ ಮಾಮ.
ಮೂರು ಏನ ಹಿಡ್ಕದೆ
ಹಿಡ್ಕೊರ, ಹಿಡ್ಕೊ ಅಂದಾಗ ಹಿಡ್ಕೊರ.
ಅಣ್ಣ. ನಾಲ್ಕು ನಾಲ್ಕಕ್ಕೆ ನಾಲ್ಕು ಕರಿಕಣ್ಣದ ನೋಡೋಣ.
ಕರಿಕಣ್ಣ ಲೈಕ್ ಇದ್ ಮರಿನ ಊಟ.
ಆ ಕಡೆ ಹೋಗೋಣ. ಇನ್ನು ನಾಲ್ಕು ಮರಿ ನೋಡೋಣ. ನಡೀತದಂದ್ರೆ ಹೇಳು ಅಣ್ಣ. ಇದು ಒಂದು, ಇದು ಎರಡನೇದ, ಇದು ಮೂರನೇದು, ನಾಲ್ಕನೇದು. ಕರಿ ಕಣ್ಣಿಗೆ ಅದು ಒಂದೈತಿ. ಇದು ಮೂರು ಬಿಳಿಯವದ ಅಣ್ಣ. ಅಣ್ಣ ಒಂದು, ಅವು ಎರಡು ಲಾಸ್ಟಿಗೆ ಇದಾವಲ್ಲ, ಇದು ಮೂರನೇದು. ಇವು ನಾಲ್ಕು ಮರಿ ನೋಡೋಣ ಅಣ್ಣ. ಆಯಲ್ ಅಂತ ಬರ್ದಿದೆ, ಸರಿನಾ? ಒಂದ ಎತ್ತ, ಎರಡು, ಹಾಂ ಮೂರು.
ಎಷ್ಟಲ್ಲಿದೆ?
ಎರಡಲ್ಲ ಐತ್ ನೋಡ್ರಿ.
ಏನು ಹೇಳಿ ವ್ಯಾಪಾರ?
ಇದಕ್ಕೆ ನಲ್ವತ್ತೆರಡು ಎರಡು
ನಲ್ವತ್ತ ನಲ್ವತ್ತೆರಡು ಸಾವಿರ. ಯಾರು ಕೇಳೋಗ್ಯಾರ?
ಕೇಳ್ಯಾರ್ರಿ.
ಎಷ್ಟಕ್ಕ?
ಮೂವತ್ತು ಮೂವತ್ತೊಂದಕ್ಕೆ ಕೇಳ.
ಮೂವತ್ತು ಮೂವತ್ತೊಂದಕ್ಕೆ ಕೇಳಾರಂತ ನೋಡಿ. ಸಖತ್ತೈತೆ ಮರಿ. ಹೈಟ್ ಲೆಂತ್ ಎರಡಲ್ಲಿ ಮರಿ. ಆಲ್ಮೋಸ್ಟ್ ಅರವತ್ತು ಕೆ ಜಿ ಲೈವ್ ವೇಟ್ ಬರುತ್ತೆ. Sixty plus sixty plus live weight ಐತೆ ನೋಡಿ. ಮರಿ ನೋಡ್ರಿ, ಸಖತ್ತಾಗೈತಿ ಇದು. ಓಪನ್ ಮರಿ, ಭಾರಿ ಜಬರ್ದಸ್ತ್ ಮರಿ ಐತಿ ಇದು. ಒಳ್ಳೆ ಆಲ್ಮೋಸ್ಟ್ ನಿಮಗೆ ದೊಡ್ಡ ಸೈಜ್ ಮರಿ ಅಣ್ಣ ಇದು, ದೊಡ್ಡ ಸೈಜ್ ಮರಿ. ಪರ್ಶನ ಏನು ಹೇಳಿ ಅಣ್ಣ ವ್ಯಾಪಾರ? ಐವತ್ತೈದ. ಏನು ಹೇಳಿ? ಎಷ್ಟಲ್ಲ? ಎಂಟಲ್ಲ. ಓಪನ್ ಐತೆ ನೋಡ್ರಿ. ಐವತ್ತೈದು ಸಾವಿರ ಹೇಳತ್ತಾರಲ್ವ, ಚೆನ್ನಾಗೈತಿ. ನಾಲ್ಕಲ್ ಮರಿ ಸಖತ್ತಾಗೈತಿ. ಏನು ಹೇಳಿ ಅಣ್ಣ ವ್ಯಾಪಾರ ಇದಕ್ಕೆ? ಐವತ್ತೈದು, ಐವತ್ತೈದು ಸಾವಿರ. ಜಬರ್ದಸ್ತ್ ಐತಿ. ಗಡ್ಡೆ ಗಡ್ಡಿ ನೋಡ್ರಿ ಹೆಂಗೈತೆ ಅದು. ಆಟಕ್ಕೂ ಯೂಸ್ ಮಾಡ್ಕೋಬೋದು. ಒಳ್ಳೆ ಕಲೆಕ್ಷನ್ ಮರಿ. ಸಣ್ಣ ಕಿವಿ ಜವಾರಿದಾಗ ಐತಿ ನೋಡ್ರಿ ಕ್ರಾಸ್. ಅಣ್ಣ ಇದೆ ಇದು ಆರಲ್ಲಲ್ಲ? ಇದು ಆರಲ್ಲ ನೋಡ್ರಿ. ನನ್ನ ಶಾರ್ಟ್ಸ್ನಾಗ ಐತಿ ಇದು ಮರಿ. ಇವು ಏನು ಎರಡು ಮರಿ ತೋರಿಸಿದಲ್ಲ, ಇದು ಮೂರನೇ ಮರಿ ಶಾರ್ಟ್ಸ್ನಾಗ ಐತಿ ನೋಡ್ರಿ. ಇದು ಕೂಡ ಆರಲ್ಲ. ನಾಲ್ಕಲ್ಲಿಂದ ಆರಿಗೆ ಆರು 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 ಅಣ್ಣ ಆರಲ್ಲಿ ಬಂದು ಎಷ್ಟು ದಿನ ಆತ? ಈ ಒಂದು ಹಲ್ ಕಡವೈತಿ. ನಾಲ್ಕಲ್ಲಿಂದ ಆರಲ್ಲಿ ಬರೋದು ದೊಡ್ಡ ಸೈಜ್ ಮರಿ ಅಣ್ಣ ಇದು. ಸಖತ್ತಾಗೈತಿ ನೋಡ್ರಿ. ಏನು ಹೇಳಿ ಅಣ್ಣ ವ್ಯಾಪಾರ ಇದಕ್ಕೆ? ಅರವತ್ತೈದು. ಯಾರು ಕೇಳೋಗ್ಯಾರಣ್ಣ? ಎಷ್ಟಕ್ಕ ಕೊಡುದ? ಐವತ್ತರ ಮೇಲೆ. ಹಿಡ್ಕಣ ಮರಿದೆ. ಆ ಕಡೆ ಹೋಗೋಣ, ಆ ಕಡೆ ಹೋಗೋಣ. ಅಂದ್ರೆ ಹೈಟ್ ಲೆಂತ್ ಗೊತ್ತಾಗತ್ತ, ಸ್ಟ್ರಕ್ಚರ್ ಗೊತ್ತಾಗತ್ತ. ಹಾಂ, ಹೈಟ್ ಲೆಂತ್ ದೊಡ್ಡ ಸೈಜ್ ಮರಿ, ತೂಕ ಜಗ್ ಐತ್ ಮರಿ ಇದು. ಸಖತ್ತಾಗೈತ್ ಮರಿ ಅಣ್ಣ. ಹಾಕಲ್ ನೋಡ್ರಿ, ಮೌಳಿ ದೊಡ್ಡ ಸೈಜ್ನಾಗ ಐತಿ. ಆಲ್ಮೋಸ್ಟ್ ಒಂದು ಕ್ವಿಂಟಲ್ ಬರ್ಬೋದು ನನಗೆ ಅನ್ಸೋ ಮಟ್ಟ ತೂಕ ಇದ್ರದ. ಒಳ್ಳೆ ಹೈಟ್ ಲೆಂತ್. ಸ್ವಲ್ಪ ಹಿಂಸರಿ ಅಣ್ಣ, ಮರಿ ಕಾಣವಲ್ದದ. ಹಾಂ, ಈ ಕಡೆ ಈ ಕಡೆ ತಿರುಗಿಸ್. ಈಗ ನೋಡ್ರಿ ಹೈಟ್ ಲೆಂತ್ ಕಾಣುತ್ತೆ. ಏನು ಹೇಳಿ ವ್ಯಾಪಾರ ಸೌಕರ? ಐವತ್ತೈದು. ಯಾರು ಕೇಳೋಗ್ಯಾರ? ಎಷ್ಟಕ್ಕ? ಮೂವತ್ತೈದು ಮೂವತ್ತಾರು ಕೇಳತ್ತಾರ. ಎಷ್ಟಲ್ದ ಅಪ್ಪಿ ಅದ? ಎರಡಲ್ಲ. ಚೆನ್ನಾಗಿದೆ. ಈ ಕಡೆ ತಿರುಗಿಸ್ ಒಂದು ಸ್ವಲ್ಪ. ಏನು ಹೇಳಿ ವ್ಯಾಪಾರ? ಮೂವತ್ತೈದು ಸಾವಿರ. ಯಾರು ಕೇಳೋಗ್ಯಾರ? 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 ಎಷ್ಟಕ್ಕೆ? ಇಪ್ಪತ್ತೇಳು ಇಪ್ಪತ್ತೆಂಟು ಕೇಳತ್ತಾರ.
ಈ ಮರಿ ಸಖತ್ತೈತೆ ನೋಡ್ರಿ. ಈ ಮರಿ ಒಳ್ಳೆ ಹೈಟಲ್ಲಿ ಅಂತ ತೂಕ ಆಲ್ಮೋಸ್ಟ್ ಡಬಲ್ ಐತಿ. ಫಿಟ್ನೆಸ್ ಚೆನ್ನಾಗೈತಿ ಮರಿದ. ಈ ಮರಿ ನನಗಂತೂ ತುಂಬ ಇಷ್ಟ ಆಗಿದೆ. ಯಾರಿಗಾದ್ರೂ ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಫಿಟ್ನೆಸ್ ಚೆನ್ನಾಗಿದೆ ಈ ಮರಿದ. ಎಷ್ಟೆಲ್ಲ ಇದೆ? ನಾಲ್ಕಲ್ಲಿ. ಏನು ಹೇಳಿ ವ್ಯಾಪಾರ? ನಲ್ವತ್ತೈದು ಸಾವಿರ. ಜಗ್ಗ ತೂಕ ಐತಣ್ಣ, ಗಟ್ಟಿ ಐತಿ ಮರಿ. ಕೊಂಬು ನೋಡ್ರಿ ಹೆಂಗೈತಿ, ಗಡ್ಡೆ
ಯಾವ್ದು ಐದ್ನೂರ ಹಾಕದ ಮ್ಯಾಗ?
ಸಖತ್ತೈತಿ ಮರಿ. ಏಣ ನಿಂದ? ಮೂವತ್ತೆಂಟು ಎಲ್ಲ ನಾಲ್ಕಲ್ಲ, ಮೂವತ್ತೆಂಟು ನಾಲ್ಕಲ್ಲ.
ಯಾಕಂದ್ರೆ ಮನುಷ್ಯ ಬೇಕು.
ಮರಿ ನೋಡ್ರಿ ಇದು ಹೆಂಗೈತಿ, ಫಿಟ್ನೆಸ್ ನೋಡ್ರಿ, ಇದ್ರದ ಸ್ಟ್ರಕ್ಚರ್ ನೋಡ್ರಿ, ಸಖತ್ತಾಗೈತಿ. ನನಗಂತೂ ತುಂಬ ಇಷ್ಟ ಆಯ್ತು ಇದು ಮರಿ. ನಾಲ್ಕಲ್ ಮರಿ ಇದು. ಎಲ್ಲರೂ ಹೋಗೋರು ಅದಾರ, ಯಾರು ನಿಂದ್ರಾರು ಅಲ್ಲ. ನಡಿ ಅಣ್ಣ, ನಡಿ ಅಣ್ಣ, ನಡಿ ಅಣ್ಣ. ನಾಲ್ಕಲ್ ಮರಿ ನೋಡ್ರಿ, ಸ್ಟ್ರಕ್ಚರ್ ನೋಡ್ರಿ ಇದ್ರದ್ದು ಎಷ್ಟು ಚೆನ್ನಾಗೈತಿ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಾಗ ಕರಿ ಕಣ್ಣು, ಒಳ್ಳೆ ಗಡ್ಡಿ ಸೈಜ್ ನೋಡ್ರಿ ಇದ್ರದ್ದು. ಗಡ್ಡಿ ಸೈಜ್ ನೋಡ್ರಿ ಯಾವ ಥರ ಐತಿ. ಫೈಟರ್ ಮರಿ ಇದೆ, ಸಖತ್ತಾಗೈತಿ ಮರಿ. ನಾಲ್ಕಲ್ಲ. ಏನು ಹೇಳಿ ವ್ಯಾಪಾರ ಸೌಕರ? ವ್ಯಾಪಾರ ಹೇಳಿ ನೋಡೋಣ. ಹಾಂ, ನಲ್ವತ್ತೆರಡು ಕೊಡುದ? ಯಾರು ಕೇಳೋಗ್ಯಾರ? ಎಷ್ಟಕ್ಕ? ಮೂವತ್ತೆರಡು ತನ ಕೇಳ್ಯಾರ, ಮೂವತ್ತೆರಡು ತನ ಕೇಳ್ಯಾರ ಅಂತ ನೋಡ್ರಿ. ಸಖತ್ತೈತಿ ಮರಿ, ತುಂಬ ಚೆನ್ನಾಗೈತಿ. Almost sixty K G live weight ಬರುತ್ತೆ ಈಸಿಲಿ ಕಣ್ಣು ಮುಚ್ಚಿ. ಆದರೆ ಹೈಟ್ ಕಮ್ಮಿ ಐತಿ, ಮೀಡಿಯಮ್ ಸೈಜ್, ಮೀಡಿಯಮ್ ಸೈಜ್ ಐತಿ. ಎಷ್ಟೆಲ್ಲ ಏನದು? ನಾಲ್ಕಲ್ಲಿ. ಏನು ಹೇಳಿರಿ ವ್ಯಾಪಾರ? ನಲ್ವತ್ತು ಸಾವಿರ. ಯಾರು ಕೇಳೋಗ್ಯಾರ? ಎಷ್ಟಕ್ಕ? ಮೂವತ್ತೆರಡು ಮೂವತ್ತ್ಮೂರು ಕೇಳತ್ತಾರ. ಚೆನ್ನಾಗೈತೆ ನೋಡಿ ಮರಿ. ಏನ ಎಷ್ಟಲ್ಲಿದೆ? ಆರಲ್ಲ. ಏನು ಹೇಳಿರಿ ವ್ಯಾಪಾರ? ಐವತ್ತಾ? ಐವತ್ತಾ ಅರವತ್ತಾ? ಐವತ್ತು. ಯಾರು ಕೇಳೋಗ್ಯಾರ ಅಣ್ಣ? ಎಷ್ಟಕ್ಕ? ಮೂವತ್ತಾರು ಸಾವಿರ ಕೇಳಾರ. ನಾಲ್ಕಲ್ ಮರಿ ನೋಡ್ರಿ, ದೊಡ್ಡ ಸೈಜ್ನಾಗ ಐತಿ. ಗಡ್ಡಿ ನೋಡ್ರಿ ಹೆಂಗೈತೆ ಅದ್ರದ್ದು, ಸಖತ್ ಐತಿ ನೋಡ್ರಿ ಮರಿ. ಬೆಳಿಗ್ಗೆ ಕೇಳಿದ್ಯಾ, ಗದ್ಲು ಭಾಳ ಇತ್ತ, ಕಾಣ್ತಾ ಇದ್ದಿದ್ದಿಲ್ಲ ಮರಿ ನೋಡ್ರಿ. ನಾಲ್ಕ ನಾಲ್ಕಲ್ ಮರಿ ನೋಡ್ರಿ, ಹೈಟ್ ಕಮ್ಮಿ ಐತೆ ಆದ್ರೆ. ಏ ಎಲ್ಲ ಹೆಣ್ಣು ಗಂಡು ಮಿಕ್ಸ್ ಅದ ಅಣ್ಣ. ಏನು ಎಷ್ಟು ಕೇಳತ್ತಾರ ಅವ್ರು? ಹಾಂ, ಇವ್ರ
ಇವ್ರ ಒಂಬತ್ತರ ಮೇಲೆ ಅದಾರ.
ನಾನ ಅನ್ಬಕ್ಕ ಅನ್ಲಾರ್ದ ಕೊಡಲ್ಲ, ಅನ್ನ ಅನ್ಲಾರ್ದ ಕೊಡೋದಿಲ್ಲ. ಅನ್ಬಕ್ಕ ಮೇಸಿರ್ತೀವಿ ಅವೇ ಅಣ್ಣ ಅಲ್ಲಿ ಮೆಟ್ನ್ಯಾಗ ಕುಂತಿರ್ತಾನ ನಾವು ಮೇಸರ.
ಒಂಬತ್ತಾದ್ರೆ ಹಾಕೋ, ಇಲ್ಲಾಂದ್ರೆ ಇಲ್ಲ.
ಮಾರ್ತೇನೆ.
ಅವ್ರು ಎಂಟ್ರಂಗೆ ಕೇಳಿದ್ರಲ್ಲ,
ಹೋಲ್ಯಾಳ. ಅಯ್ಯೋ ಅದೇ ನಾವೆಲ್ಲ
ಎಲ್ಲ ಮಿಕ್ಸ್ ಅದ ನೋಡ್ರಿ, ಹೆಣ್ಣು ಗಂಡು ಎಲ್ಲ ಮಿಕ್ಸ್ ಅದ. ಮೇಲ್ ಫಿಮೇಲ್ ಒಂಬತ್ತರಂಗೆ ಕೇಳೋದ್ರ ಇಲ್ಲ, ಎಂಟರಂಗೆ ಕೇಳೋದ್ರ ಒಂಬತ್ತರಂಗೆ ಫೈನಲ್ ಹೇಳಿದ್ರು ಇವರು, ಕೊಟ್ಟಿಲ್ಲ.
ಏ ಕೊಡಕತ್ತಂದು ಹೋಗ, ಲೆಕ್ಕಿಲ್ಲ ಲೆಕ್ಕ. ಮೇಸಿರ್ತೀವಿ ಅಲ್ಲಿ ನಾವು ಬರೇ ಕಾಲು ಬರಪಲ್ಲಿ ಅದು.
ನಮ್ಮ ಹನುಮಂತಣ್ಣ ಬಂದಿಲ್ಲ?
ಬಂದಾರ ಬಂದಾರ.
ಬಂದಾರ? ಏನು ಹೇಳಿದ್ರಿ ವ್ಯಾಪಾರ?
ಇವು ಹನ್ನೊಂದು ಸಾವಿರ ಹಿಂಗೆ ಹೇಳ್ತಾರೆ.
ಹನ್ನೊಂದು ಸಾವಿರ. ಎಷ್ಟು ಅದಾವ್ರಿ ಮರಿ?
ಇವು ಒಂದು ನಲ್ವತ್ತು ಮರಿ ಇರ್ಬೇಕು ಹೆಚ್ಚು ಕಮ್ಮಿ.
ನಲ್ವತ್ತು ಮರಿ. ಹೆಂಗಿತ್ತು ರೀ ಬಜಾರ್ ಇವತ್ತು?
ಬಜಾರ್ ಏನು ಮಾಲ್ ಇದ್ದಂಗೆ ಇತ್ತು ರೀ, ಡಲ್ ಇತ್ತು ಅವತ್ತಿಟ್ಟು.
ಡಲ್ ಐತಲ್ರಿ, ಯಾರಿಲ್ಲ ತೊಗೊಳಕ.
ಯಾರು ಇಲ್ರಿ, ಇಲ್ರಿ, ಬಿದ್ದತ್ರಿ ಇವತ್ತು.
Market ಬಿದ್ದೈತೆ, Market ಬಿದ್ರೂ ರೇಟ್ ಬಿಟ್ಟು ಕೊಟ್ಟಿಲ್ಲ.
ಇಲ್ಲ ಮತ್ತೆ ಗಂಟಾಗಿ ತಂದಿರ್ತೀವಿ ಹೆಂಗ
ಅದಕ್ಕೆ ಅಂದೆ ನಾನು.
ಇಲ್ರಿ.
ಹಾಂ, ಅಂದರೆ ಎಷ್ಟು ಎಷ್ಟು ಮಟ್ಟ ಕೇಳೋದ್ರಣ್ಣ?
ಇವ್ನು ಒಂಬತ್ತುವರೆ ಮಟ್ಟ ಕೇಳ್ಯಾರ
ಒಂಬತ್ತುವರೆ ಮಟ್ಟ ಕೇಳೋರ. ಅಂದರೆ ಒಂಬತ್ತುವರೆ ಬಂದ್ರೂ ನೀವು ಕೊಟ್ಟಿಲ್ಲ,
ಆಟ. ಇನ್ನೂ ನೂರು ಎರಡು ನೂರು ಬಂದ್ರೆ ಕೊಡ್ತಾರೆ.
ಕೊಡ್ತಿದ್ರಿ. ಎರಡು ನೂರು ಎರಡು ನೂರು ಬಂದ್ರೆ ಕೊಡ್ತಿದ್ರ. ಗಂಟಿಲ್ಲ, ಗಂಟಿಲ್ಲ ಅಂದ್ರೆ ಲುಕ್ಸಾನ್ ಆಗತ್ತಾ, ಅದಕ್ಕೆ ಕೊಟ್ಟು.
ನಮ್ಗೆ ಒಂಬತ್ತುವರೆ ಪಟ್ಟಿ ಐತ್ರಿ ಅದು.
ಹಾಂ ಅಣ್ಣ, ಒಂಬತ್ತುವರೆ ಪಟ್ಟಿ ಐತಿ. ಹಾಂ, ಕೊಟ್ಟು ಬಿಡ್ತಿದ್ರಿ ನೋಡ್ರಿ.
ಒಂದು ನೂರು ಎರಡು ನೂರು ಸಿಕ್ಕರೆ ಕೊಟ್ಟು ಬಿಡ್ರಿ.
ಒಳ್ಳೆ ಸೈಜಿನ ಮರಿ. ಆದರೆ ಇವತ್ತು Market ಬಿದ್ದೈತಿ. Market ಬಿದ್ರೂ ಕೂಡ ಬಿಟ್ಟು ಕೊಟ್ಟಿಲ್ಲ ಗಂಟು. ಸಖತ್ತಾಗೈತಿ ಇದು. ಆಲ್ಮೋಸ್ಟ್ ಫಸ್ಟ್ ಕ್ವಾಲಿಟಿದು yalaga ಮರಿ ಇದು. ಸಖತ್ತಾಗೈತಿ ಮರಿ ನೋಡ್ರಿ, ಎಷ್ಟು ಚಂದ ಮಿಂಚ್ತಾ ಇದಾವೆ. ಆಲ್ಮೋಸ್ಟ್ ಎಲ್ಲ ಮೇವು ತಿನ್ನುವಂಥ ಮರಿ ನೋಡ್ರಿ ಇವು. ಕರಿ ಕಣ್ಣ, ಆಲ್ಮೋಸ್ಟ್ ವೈಟ್ ಮರಿ, ಸೂಪರ್ ಆಗೈತಿ ಮರಿ ಇದು. ಬರ್ರಿ ಕೇಳೋಣ ವ್ಯಾಪಾರ ಏನು ಹೇಳ್ತಾ ಇದ್ರಣ್ಣ. ಅಣ್ಣ ಏನು ಹೇಳ್ತಾ ಇದ್ರಿ ವ್ಯಾಪಾರ?
ಹೇಳ್ರಿ, ಇವಕ್ಕೆ ಹತ್ತುವರೆ ಹೇಳ್ತೀನಿ ನೋಡ್ರಿ.
ಹತ್ತುವರೆ ಸಾವಿರ. ಹತ್ತುವರೆ ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ. ಫೈನಲ್ ಕೊಡೋದ? ಯಾರು ಕೇಳೋಗ್ಯಾರ ಅಣ್ಣ?
ಕೇಳ್ತಾರೆ ಎಂಟೂವರೆ ಆರುನೂರು.
ಈ ಎಷ್ಟಕ್ಕ? ಎಂಟೂವರೆ, ಎಂಟು ಸಾವಿರದ ಆರುನೂರ ಹಂಗೆ ಕೇಳಾಕತ್ತಾರ. ಇವತ್ತು ಹೆಂಗೈತಣ್ಣ ಬಜಾರ್?
ಹೋರಿ
ಬಜಾರ್ ಹೆಂಗೈತಿ?
ಬಜಾರ್ ಇವತ್ತು ಡೌನ್ ಐತ್ರಿ.
ಡೌನ್ ಐತಿ. ಡೌನ್ ಬಂದ್ರೂ ಕೊಟ್ಟಿಲ್ಲಲ್ಲ ನೀವು ಮರಿ.
ಕೊಟ್ಟಿಲ್ರಿ, ಡೌನ್ ಐತಿ.
ಟೈಮ್ ಹನ್ನೆರಡು ಗಂಟೆ ಹಾಕ್ ಬಂತ.
ಕೊಟ್ಟಿಲ್ರಿ, ಪುರಾಟಿಲ್ಲ.
ಯಾಕ ವರ್ಕೌಟ್ ಆಗಿಲ್ಲ? ವರ್ಕೌಟ್ ಆಗಿಲ್ಲ ಅಂದ್ರೆ ಗಂಟು ಬಂದು ಬಂದ್ರೆ ಬಿಟ್ಟು ಕೊಡ್ತೀರಿ, ಗಂಟು ಬಂದಿಲ್ಲ ಅಂದ್ರೆ ಬಿಟ್ಟು ಕೊಡಾಕತ್ತಿಲ್ಲ. ಟೈಮ್ ನೋಡ್ರಿ ಸೌಕರ, ಹನ್ನೊಂದು ಹನ್ನೊಂದು ಹದಿನೈದು ಆಗೈತಿ, ಹದಿನೆಂಟು. ಆದರೂ ನೋಡ್ರಿ ಬಿಸಿಲು ನೋಡ್ರಿ ಮಿಂಚಾಕತೈತಿ, ಮಿರಿ ಮಿರಿ ಮಿಂಚ್ತಾ ಇದೆ. ಆದರೂ ಕೂಡ ಗಂಟು ಬಂದ್ರೂ ಕೊಟ್ಟಿಲ್ಲ. ಲಾಸ್ ಆಗತ್ತ, ಲುಕ್ಸಾನ್ ಆಗ್ತಾ ಇದೆ ಅವ್ರಿಗೆ. ಯಾಕಂದ್ರೆ ತಗೊಳ್ಳೋರು ಯಾರಿಲ್ಲ, ರೇಟ್ ಡೌನ್ ಆಗಿದ್ರು ಕೂಡ Market ಡೌನ್ ಐತಿ ಇವತ್ತು.
ಮರಿ ನೋಡ್ರಿ, ಸಖತ್ ಹೈಟು ಲೆಂತ್, ಒಳ್ಳೆ ಸೆಲೆಕ್ಷನ್ ಮರಿ ಅದಾವ. ಸೊಗರ ಏನು ಹೇಳಿರಿ ವ್ಯಾಪಾರ? ನಮಸ್ಕಾರ ರೀ, ಏನು ಹೇಳಿರಿ ವ್ಯಾಪಾರ? ಹದಿಮೂರುವರೆ. ಯಾರು ಕೇಳೋಗ್ಯಾರ? ಎಷ್ಟಕ್ಕ?
ಒಂಬತ್ತುವರೆಲೆ ಕೇಳ್ಯಾರ.
ಒಂಬತ್ತುವರೆದಲ್ಲಿ ಕೇಳಾರ. ನೀವು ಕೊಡೋದ
ಈಗ ಹತ್ತುವರೆ ಹೇಳ್ಯಾರ.
ಹತ್ತುವರೆ. ಒಳ್ಳೆ ನೋಡ್ರಿ ಸೈಟ್ ಲೆಂತ್ ಸೆಲೆಕ್ಷನ್ ಅದಾವ ನೋಡ್ರಿ. ಕೊಂಬನೆ ನೋಡ್ರಿ, ಒಂದೊಂದು ಇಂಚ್ ಕೊಂಬ್ ಬಂದಿದಾವ. ಆಲ್ಮೋಸ್ಟ್ ನಾಲ್ಕು ನಾಲ್ಕು ತಿಂಗಳದ ಐದು ತಿಂಗಳದ ಮರಿ ಅದಾವ. ಇಪ್ಪತ್ತು ಕೆ ಜಿ, ಹದಿನೆಂಟು ಕೆ ಜಿ, ಹದಿನೈದು ಕೆ ಜಿ ಲೈವ್ ವೇಟ್ ನೋಡ್ರಿ ಇವೆಲ್ಲ. ಅಣ್ಣ ಆರಾಮ್ ಅಂತ ಬರ್ತಿದೆ. ಇವು ಬೋಳು ಕೊಂಬಿಲ್ಲಾರ್ದ ಮರಿ, ಇವು ಕೊಂಬಿಲ್ಲಾರ್ದ ಮರಿ ಫಸ್ಟ್ ಕ್ವಾಲಿಟಿದಲ್ಲಿ yalaga ಮರಿ ನೋಡಿ ಅಣ್ಣ. ಈ ಥರ ಮರಿ ಕೂಡ ಸಿಗ್ತಾವೆ. ಸೇ ಸೋಲ್ಡ್ ಔಟ್ ಆಗಿದೆ ಬೆಂಗಳೂರಿಗೆ.
ನೋಡಿ ಇದು ನೋಡಿ ಇದು G D F Ganesh sir ಕಳಿಸಿರೋ ಎರಡು ಮರಿ. ನಾನು ಮೊದಲನೇ ಸಲ ಇವ್ರ ಹತ್ರ ವ್ಯವಹಾರ ಮಾಡಿರೋದು. ತುಂಬ ಚೆನ್ನಾಗಿರೋ ಎರಡು ಮರಿ, ಕ್ಯೂಟಾಗಿರೋ ಮರಿ ಕಳಿಸಿದ್ದಾರೆ ನನಗೆ. ಈ ಥರ ಒಂದು ಚಿಕ್ಕ ಒಂದು ಶೆಡ್ ಮಾಡ್ಕೊಂಡಿದ್ದೀನಿ, ಇದಕ್ಕೆಲ್ಲ ಗಣೇಶ ಸರೇ ಕಾರಣ. ತುಂಬ ಒಳ್ಳೆ ಮರಿ ಕಳಿಸಿದ್ದಾರೆ. ಬೆಳಿಗ್ಗೆ ನೋಡಿದಾರೆಲ್ಲ ನನಗೂ ತರಿಸ್ಕೊಟ್ರಿ ನನಗೂ ತರಿಸ್ಕೊಟ್ರಿ ಅಂತ ಅವ್ರ ನಂಬರ್ ಕೊಟ್ರಿ ಅಂತ ಕೇಳಿದ್ದಾರೆ. ಒಳ್ಳೆ ಮರಿ ಕಳಿಸಿದ್ದಾರೆ, ಎರಡು ಮರಿ. ನಾನು ಅವ್ರ ನಂಬರು ಎಲ್ಲರಿಗೂ ಕೊಟ್ಟಿದ್ದೀನಿ, ಖುಷಿಯಾಗುತ್ತೆ ನನಗೆ. ಆ ಥರ ಮರಿ ಕೊಟ್ಟಿದ್ದಾರೆ ನನಗೆ. ನೋಡಿ ಎಷ್ಟು ಕ್ಯೂಟ್ ಬೇಬಿ ಕೊಟ್ಟಿದ್ದಾರೆ. ಒಳ್ಳೆ ನಂಬರ್ ಒನ್ ಮರಿ ಕಳಿಸಿದ್ದಾರೆ ನನಗೆ. ಮೊದಲನೇ ಸಲ ಎರಡು ತೊಗೊಂಡಿದ್ದೀನಿ ನಾನು, ತುಂಬ ಚೆನ್ನಾಗಿರೋದು ಕಳಿಸಿದ್ದಾರೆ.